ನಿಮ್ಮ ಹೆಸರು?
ನಿಮ್ಮ ಹೆಸರು ಪವನ್ ಕುಮಾರ್ ಅಂತ.
ಓಕೆ, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಇಲ್ಲಿಂದ ನಾಗಸಂದ್ರದಿಂದ ಬಂದಿದ್ದೀವಿ. ಕೆ ಜಿ ಡಬ್ಬಲ್ ಸೆಲೂನ್ ಅಂಗಡಿ ಐತೆ.
ಓಕೆ, ನಿಮ್ಮ ಉದ್ಯೋಗ ಸೆಲೂನ್ ಅಂಗಡಿ ಇದೆ.
ಓಕೆ ಸರ್. ಸೆಲೂನ್ ಅಂಗಡಿ ಐತೆ ಸರ್ ನಮ್ದು.
ಸೆಲೂನ್ ಅಂಗಡಿ ಇದೆ. ಸರ್, ಇದು ಕನ್ನಡ ಕ್ಷತ್ರಿಯ ಮರಾಠ ಫೌಂಡೇಶನ್ ಇಂದ ಈ ಆಯುಷ್ಮಾನ್ ಅಭಿಯಾನ ಮಾಡ್ತಾ ಇದೀವಿ.
ಹೌದೌದು ಹಾಂ ಸರ್.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ಸರ್, ನಮ್ಗಂತೂ ತುಂಬಾ ಜನಗಳಿಗೆ ತುಂಬಾ ಅನುಕೂಲ ಐತೆ. ನೀವಂತೂ ಎಲ್ಲ ಒಂದ ತಿಂಗಳಿಂದ ಹದಿನೈದು ದಿವಸದಿಂದ ತುಂಬಾ ಪಬ್ಲಿಸಿಟಿ ಮಾಡಿ ಎಲ್ಲಾರ್ಗು ಹೇಳಿ ತುಂಬಾ ಇಷ್ಟೊಂದು ಜನ ಸೇರಿದ್ದಾರೆ ಅಂದ್ರೆ ನಮಗೂ ತುಂಬಾ ಖುಷಿ ಆಯ್ತೈತೆ. ಎಲ್ಲಾದು ಯಾರ್ಯಾರ ಥರನೂ ಯಾವ್ಯಾವ ಥರನೂ ಒಳ್ಳೇದ್ ಮಾಡ್ತಾರೆ. ನೀವು ಈ ತರದ್ದೊಂದು ಆರೋಗ್ಯದ ಪರವಾಗಿ ಒಳ್ಳೇದ್ ಮಾಡ್ತಾ ಇದ್ರೆ ನಮ್ಗೆ ತುಂಬಾನೇ ಖುಷಿ ಆಯ್ತೈತೆ ಸರ್.
ನೋಡಿ, ಇದು ವಿಷಯ ಟಿವಿ ನ್ಯೂಸ್ ಅಂದ್ರೆ ಇವಾಗ ನಮ್ಗೆ ಒಂದು ಅಭಿಯಾನ ಅಂದ್ರೆ ಪ್ರತಿ ಹಳ್ಳಿಗೂ ಪ್ರತಿ ರೈ ರೈತರಿಗೂ ಇವಾಗ ಕೂಲಿ ಕಾರ್ಮಿಕರಾಗಿರ್ಬೋದು, ಆಟೋ ಡ್ರೈವರ್ಸ್ ಆಗಿರ್ಬೋದು, ಪ್ರತಿ ಹಳ್ಳಿಗಳಿಗೂ ಬಂದು ಅವರ ಮನೆ ನೋಡಿ ನಾವು ಫ್ರೀಯಾಗಿ ಮಾಡ್ತಾ ಇದೀವಿ.
ಹೌದೌದು, ಹಾ ಹ್ಞೂ ಸರ್. ಹೌದು ಸರ್. ಹೌದೌದು. ಹಾಂ,
ಈ ವಿಷಯ ಟಿವಿ ಬಗ್ಗೆ ನೀವು ಅನಿಸಿಕೆ ಏನಾಗಿದೆ?
ಹೌದೌದು ಸರ್, ನಮ್ಗಂತೂ ತುಂಬಾ ಖುಷಿ ಆಯ್ತು. ವಿಷಯ ಟಿವಿ ಕಡೆಯಿಂದ ನೀವು ಮಾಡಿಸ್ತಾ ಇದ್ದೀರಾ ಅಂದ್ರೆ ನಮ್ಗೆ ತುಂಬಾನೇ ಹೆಮ್ಮೆ ಆಯ್ತೈತೆ. ಒಟ್ನಲ್ಲಿ ಗೋರ್ಮೆಂಟ್ ಅದು ಇದು ಇಂದ ಮಾಡಿ ಮಾಡ್ಬೇಕಾಗಿರೋ ಕೆಲ್ಸನ ನೀವು ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಗಂತೂ ತುಂಬಾ ಖುಷಿ ಆಯ್ತಿದೆ ಸರ್ ಫುಲ್. ಆದ್ರೆ ಇಷ್ಟೊಂದ್ ಜನ ಬಂದಿದ್ದಾರೆ ಅಂದ್ರೆ ನಮ್ಗೆ ಫುಲ್ ಖುಷಿನೇ ಆಯ್ತೈತೆ ಸರ್. ಆದಷ್ಟು ನಮ್ಗಂತೂ ನಾನ್ ಬಂದು ಮಧ್ಯಾಹ್ನ ಒಂದ್ ಗಂಟೆಯಿಂದ ಇಷ್ಟೊತ್ತವರೆಗೂ ನಾವು ಕಾಯ್ದು ಮಾಡಿಸ್ಕೊಂಡು ಹೋಯ್ತಾ ಇದ್ವಿ ಸರ್.
ಓಕೆ ಓಕೆ
ಎಷ್ಟೊತ್ತು ಜನ ಇದ್ರು ಅಷ್ಟೊತ್ತವರೆಗೂ ಕಾಯ್ದು ಮಾಡಿಸ್ಕೊಂಡು ಹೋಯ್ತಿದ್ವಿ. ತುಂಬಾನೇ ಖುಷಿ ಆಯ್ತೈತೆ ಸರ್ ನಮ್ಗಂತೂ.
ಓಕೆ ಪವನ್ ಅವರೇ, ಧನ್ಯವಾದಗಳು. ನಿಮ್ ಕಾರ್ಡ್ ರೆಡಿ ಇದೆ, ತಗೊಳ್ಳಿ.
ಓಕೆ.